ಮೇಡಮ್ ಅವಾಗಲಿಂದ ರಿಪೀಟಿವ್ ಆಗಿ ಹೇಳ್ತೀರ 25th ಅಂತ. ಅದ್ರ ಒಂದು ಸ್ಮಾಲ್ ಚೇಂಜಸ್ ಏನು ಅಂತಂದರೆ 24th premier shows ಇರುತ್ತೆ ಬಹಳಷ್ಟು ಕಡೆ. ಮೋಸ್ಟ್ ಪ್ರಾಬಲಿ ನಾಳೆ ಬೆಳಗ್ಗೆ 11 ಗಂಟೆ 10:57 ಸಮಯಕ್ಕೆ ಶೋಸ್ ಎಲ್ಲ ಓಪನ್ ಆಗುತ್ತೆ. ಬೆಳಗ್ಗೆ ಸಿಂಗಲ್ ಸ್ಕ್ರೀನ್ಸ್ನ ಓಪನ್ ಮಾಡ್ತೀವಿ, ಈವ್ನಿಂಗ್ ಮಲ್ಟಿಪ್ಲೆಕ್ಸಸ್ ಓಪನ್ ಆಗುತ್ತೆ. 45 ಬಗ್ಗೆ ಸ್ಪೆಷಲಾಗಿ ಮಾತಾಡಬೇಕು ಅಂತಂದರೆ, ಸರ್ ಕತೆ ಕೇಳಿ ಸಿನಿಮಾ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ರಮೇಶ್ ರೆಡ್ಡಿ ಸರ್ ಫೋನ್ ಮಾಡಿದ್ರು. ಏ, ಒಂದು ಸಿನಿಮಾ ಅನ್ಕೊಂಡಿದ್ದೀನಪ್ಪ, ಮಲ್ಟಿ ಸ್ಟಾರರ್ ಮಾಡ್ತಾ ಇದ್ದೀನಿ, ಇಷ್ಟು ಬಡ್ಜೆಟ್ ಅನ್ಕೊಂಡಿದ್ದೀನಿ ಅಂತಂದ್ರು. ಇದೆಲ್ಲ ಓಕೆ ಸರ್, ಡೈರೆಕ್ಟರ್ ಯಾರು ಅಂತ ಕೇಳಿದೆ ನಾನು. ಅರ್ಜುನ್ ಜನ್ಯ ಅವ್ರ ಜೊತೆ ಮಾಡ್ತಾ ಇದ್ದೀನಿ ಅಂತಂದ್ರು. ನಾನು ಕೇಳಿದೆ, ಸರ್ ಫಸ್ಟ್ ಸಿನಿಮಾ ಓಕೆನಾ, ಮಲ್ಟಿ ಸ್ಟಾರರ್ ಇಷ್ಟು ಜನ ತಗೋತಿದ್ದೀರಾ? ನಾನು ಹೇಳಿದ್ದೇನು ಹೇಳಲ್ಲ ಸರ್, ನೀವೇನು ಹೇಳಿದ್ರೆ ಅದನ್ನು ಮಾತ್ರ ಹೇಳ್ತೇನೆ ಅಷ್ಟೇ. ಇಷ್ಟು ಇಷ್ಟು ಹೈ ಬಡ್ಜೆಟಲ್ಲಿ ಮಾಡ್ತಿದ್ದೀನಪ್ಪ ಅಂತಂದ್ರು. ಸರ್ ಓಕೆನಾ, ಎಲ್ಲ ಯೋಚನೆ ಮಾಡಿದ್ದೀರಾ ಅಂತ. ಇಲ್ಲಪ್ಪ, ನನ್ನ ಕತೆ ತುಂಬ ಇಷ್ಟ ಆಗಿದೆ, ನಾನು ಇದನ್ನ ಮಾಡೇ ಮಾಡ್ತೀನಿ ಅಂತಂದ್ರು. ಅವ್ರು ಅವತ್ತೇನು ಬಡ್ಜೆಟ್ ಹೇಳಿದ್ರು, ಇವತ್ತು ಏನು ಬಡ್ಜೆಟ್ ಆಗಿದೆ, it is 1:3. ಅವರು ಅವತ್ತೇ ಅವರು ಫಸ್ಟ್ ದಿನ ಹೇಳಿದಾಗ್ಲೇ ಅದು ವೆರಿ ಹೈ ಬಡ್ಜೆಟ್. ಬಟ್ ಆ ಸಿನಿಮಾನ ನನ್ನ ಪ್ರಕಾರ ಡೈರೆಕ್ಟರ್ ಎಷ್ಟು ನಂಬಿದ್ರು, ಅದಕ್ಕಿಂತ ಹೆಚ್ಚು ರೆಡ್ಡಿ ಸರ್ ನಂಬಿದ್ದಾರೆ ಇವತ್ತಿಗೂ ಸಹ. ಅದಲ್ದಲ್ಲೇ ನಾವೇನಾದ್ರೂ ಪ್ರಶ್ನೆ ಮಾಡೋರು ಒಂದೇ ಒಂದೇ ಹೇಳೋದು, ಒಂದು ಕೆಲಸ ಮಾಡಪ್ಪ, ನಾಳೆ ಮನೆಗೆ ಬರ್ಬಿಟ್ಟು ಸಿನಿಮಾ ನೋಡು ಅಂತ ಅಷ್ಟೇನೆ. ಸೊ ಅಷ್ಟು ಕಾನ್ಫಿಡೆಂಟ್ ಆಗಿ ಇದ್ದಾರೆ. ನೋಡಿದಾಗ ನಮಗೂ ಸಹ ಅಷ್ಟೇ ಕಾನ್ಫಿಡೆನ್ಸ್ ಬಂತು. ಎಸ್ಪೆಷಲಿ ಆ ಲಾಸ್ಟ್ 20-25 ಮಿನಿಟ್ಸ್ ಅಂತೂ ಮ್ಯಾಜಿಕಲ್ ಆಗಿರುತ್ತೆ. ಸೊ ಎಲ್ಲರೂ ಸಹ 24th premier show ಇಂದ 25th normal show start ಆಗುತ್ತೆ. ಎಲ್ಲರೂ ಥಿಯೇಟ್ರಿಗೆ ಬಂದು ದಯಮಾಡಿ ಈ ಸಿನಿಮಾನ ನೋಡಿ ಎಲ್ಲರೂ ಹಾರೈಸಿ. Thank you sir. ಎರಡು ದೊಡ್ಡ ಸಿನಿಮಾ ಬಂದಾಗ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ಇರ್ತಕ್ಕಂಥ ಥಿಯೇಟರ್ಸ್ನ ಇಬ್ಬರೂ ಹಂಚ್ಕೋಬೇಕಾಗತ್ತೆ. ಆ ಥರದಲ್ಲಿ ನೋಡಿದಾಗ ನಿಮಗೆ almost like 175 to 180 centers ಈ ಥಿಯೇಟರ್ ಬರುತ್ತೆ ಸರ್. ಆದರೆ ಈ ಸಿನಿಮಾ ರಿಲೀಸ್ ಆಗುತ್ತೆ ಅಷ್ಟರಲ್ಲಿ, ಓನ್ಲಿ ಇನ್ ಕರ್ನಾಟಕ. ಅಲ್ಲ, ಫ್ಯಾನ್ ಶೋ ಅಲ್ಲ sir, premiere show 24th evening ಇರುತ್ತೆ ನಿಮಗೆ. ಪೋಸ್ಟ್ 7 o'clock shows ಇರುತ್ತೆ ಸರ್. Thank you. Morning ಇಲ್ಲ ಸರ್, ನಾರ್ಮಲ್ 10:30 ಶೋಸ್ ಇರುತ್ತೆ. ಪ್ರೀಮಿಯರ್ ಶೋಸ್ ಮಾತ್ರ ಪ್ರೀವಿಯಸ್ ಡೇ 7, 7:30ಗೆ ಸ್ಟಾರ್ಟ್ ಆಗುತ್ತೆ. ಅರ್ಲಿ ಮಾರ್ನಿಂಗ್ ಶೋಸ್ ಇಲ್ಲ, it's normal 10:30. ಅದಕ್ಕೆ ಇದನ್ನು ಹಿಂದಿನ ದಿನನೇ ಮಾಡ್ತಿದ್ದೀವಲ್ಲ ಸರ್, 7, 7:30ಗೆ ಸಿಂಗಲ್ ಸ್ಕ್ರೀನ್ಸ್ ಇರುತ್ತೆ, ಮಲ್ಟಿಪ್ಲೆಕ್ಸಸ್ ಎಲ್ಲ ಇರುತ್ತೆ. ಅಂದರೆ ಸರ್ ಟಿಕೆಟ್ ಏನು ಅದರಲ್ಲಿ ಪ್ರೈಸಸ್ ಏನು ತುಂಬ ಎಕ್ಸ್ಪೆನ್ಸಿವ್ ಏನು ಇರುತ್ತಲ್ಲ ಸರ್. ಪ್ರೀಮಿಯರ್ ಶೋಸ್ ಮಾತ್ರ ಒಂದು 25-30% ಜಾಸ್ತಿ ಇರುತ್ತೆ. ಮಿಕ್ಕಿದ್ದೆಲ್ಲ it will be quite nominal ಆಗಿರುತ್ತೆ ಸರ್ ಪ್ರೈಸಸ್ ಎಲ್ಲ ಅದು. ಅಂದರೆ ನೀವು ಹೇಳ್ತೀರಿ ಎರಡು ಸಿನಿಮಾ ಇರುತ್ತೆ ಅಂತ, ಎರಡು ಸಿನಿಮಾ ನೋಡಲಿ, ಮಾರ್ಕ್ ಸಹ ನೋಡಲಿ, ಇದನ್ನು ನೋಡಲಿ. ಯಾಕಂದರೆ ಎರಡೂ ಬಿಗ್ ಬಡ್ಜೆಟ್ ಸಿನಿಮಾ, ಜನರಿಗೆ ಎಂಟರ್ಟೈನ್ಮೆಂಟ್. ಯಾಕಂದರೆ being it's last week of the year, ಜನ ನೀವು ಯಾವುದೇ ಯಾವುದೇ ಇಯರ್ ತೊಗೊಂಡ್ರು most of the successful movies ಬಂದಿರೋದನ್ನೇ year end last ವೀಕಲ್ಲಿ ಇರುತ್ತೆ. ಸೊ ಜನನು ಸ್ಪೆಂಡಿಂಗ್ ಮೋಡಲ್ ಇರ್ತಾರೆ. ಅಂತಂದ್ರೆ ಏನಂದ್ರೆ ಒಂದು ಹಾಲಿಡೇ ಮೋಡಲ್ ಇರ್ತಾರೆ. ಸೊ I hope ಎರಡು ಸಿನಿಮಾ ಬರ್ತಿರೋದು ಅಷ್ಟೇನು ತೊಂದರೆ ಆಗಲ್ಲ ಸರ್. 101% ಸರ್. ನಾಳೆ ನೀವು ಓಪನ್ ಆದಾಗ ನೀವು ನೋಡಿ, ಆ ಥರ ಏನಾದರೂ ಜಾಸ್ತಿ ಅನ್ಸಿದ್ರೆ ದಯಮಾಡಿ ನೀವು ನನಗೆ ಡೈರೆಕ್ಟಾಗಿ ಫೋನ್ ಮಾಡಿ ಹೇಳ್ಬೋದು, ತೊಂದರೆ ಇಲ್ಲ ಸರ್. ಸರ್, ಮೈಸೂರಲ್ಲಿರುತ್ತೆ, ತುಮಕೂರಲ್ಲಿರುತ್ತೆ, ದಾವಣಗೆರೆ, ಮಂಗಳೂರು, ಶಿವಮೊಗ್ಗ ಈ ಥರ ಎಲ್ಲ ಇದೆ ಸರ್. ಶೋಸ್ ಬಂದು ನಿಮಗೊಂದು 35 to 40 shows ಇರುತ್ತೆ ಸರ್.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.